ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವಿವತ್ತು ಎಲ್ಲಿಗೆ ಬಂದೀವಿ ಅಂತ ಹೇಳಿ ಮುಂದೆ ಗೊತ್ತಾಗುತ್ತೆ. ಸೊ ನಾವು ನಿನ್ನೆ ಹೇಳ್ದಾಗೆ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ ಅಂದಲ್ವ, ಸೊ ಇವತ್ತು ಬಂದಿದ್ದೀವಿ. ಬೆಳಿಗ್ಗೆ ಫೈವ್ ತರ್ಟಿ ಹಾಗೆ ಆಗಿತ್ತು. ನಿನ್ನೆ ನಾವು ಬೆಂಗಳೂರು ಬಿಟ್ಟಿದ್ದು ಟೆನ್ ತರ್ಟಿ ಹೀಗೆ ಬೆಂಗಳೂರು ಬಿಟ್ವಿ. ಸೊ ಇವತ್ತು ಬೆಳಿಗ್ಗೆ ಫೈವ್ ತರ್ಟಿ ಹಾಗೆ ರೀಚ್ ಆದ್ವಿ. ಸೊ ಎಲ್ಲಿಗೆ ಬಂದೀವಿ ಅಂದರೆ ಮಂತ್ರಾಲಯಕ್ಕೆ. ಭಾಳ ದಿನದಿಂದ ಅನ್ಕೊತಾ ಇದ್ವಿ ಮಂತ್ರಾಲಯಕ್ಕೆ ಹೋಗಬೇಕು ಹೋಗಬೇಕು ಅಂಥೇಳಿ. ಒನ್ ಇಯರ್ ಆಗಕ್ಕೆ ಬಂತು ಅನ್ಕೋತೀನಿ. ಯಾಕಂದರೆ ನಾನು ಪ್ರೆಗ್ನೆನ್ಸಿಯಲ್ಲಿದ್ದೆ, ಸಿಕ್ಸ್ ಟು ಸೆವೆನ್ ಮಂತ್ ಅನ್ಕೋತೀನಿ. ಅವಾಗ ನನಗೆ ಆವಾಗ ಆಸೆ ಬಂದಿದ್ದು, ಹೀಗೆ ಮಂತ್ರಾಲಯಕ್ಕೆ ಹೋಗಬೇಕು, ನೋಡಬೇಕು ಅಂಥೇಳಿ, ರಾಯರ ದರ್ಶನ ಮಾಡ್ಕೋಬೇಕು ಅಂಥೇಳಿ. ಯಾಕೋ ಗೊತ್ತಿಲ್ಲ, ಎಲ್ಲರಿಗೂ ಅನಿಸುತ್ತೆ ಅಲ್ವಾ ಪ್ರೆಗ್ನೆಂಟ್ ಇದ್ದಾಗೆ ಬಯಕೆ ಅಂತಾರಲ್ಲ, ಅದು ತಿನ್ನಬೇಕು ಇದು ತಿನ್ನಬೇಕು ಅಂಥೇಳಿ. ಬಟ್ ನನಗೆ ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಅನಿಸ್ತಿದ್ದಿಲ್ಲ. ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಅಂತೇಳಿ ಅನಿಸ್ತಾಯಿತ್ತು. ಅದರಲ್ಲಿ ಮಂತ್ರಾಲಯ ಒಂದು, ಮಂತ್ರಾಲಯಕ್ಕೆ ಹೋಗಬೇಕು ಅಂತೇಳಿ ಪ್ಲ್ಯಾನು ಮಾಡಿದ್ವಿ ಹೋಗ್ಬೇಕಂಥೇಳಿ. But six to seven month ಅಂದ್ನಲ್ವ, ನನಗೆ ಅವಾಗ ಪ್ರೆಗ್ನೆಂಟ್ ನಡೀತಾ ಇತ್ತು, ಸಿಕ್ಸ್ ಸೆವೆನ್ ಮಂತಿಗೆ ಮಂತ್ ಆಗಿತ್ತು. ಸೊ ಅವಾಗೇ ಪ್ಲ್ಯಾನು ಮಾಡಿದ್ವಿ, ಹೋಗ್ತಾಯಿದ್ವಿ. ಬಸ್ಸಲ್ಲಿ ಟ್ರಾವೆಲ್ ಮಾಡಬಾರ್ದಲ್ವ, ಸೊ ಹಂಗಾಗಿ ಕಾರ್ ತೊಗೊಂಡು ಹೋಗ್ತಾಯಿದ್ವಿ. ಬಟ್ ಮೆಡಿಕಲ್ ಇಶ್ಯೂಯಿಂದ ನನ್ನ ಕಾಲೆಲ್ಲ ಊತ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ವು. ಹೋಗಲಿ ಹೋಗ್ತಾ ಇದ್ವಲ್ವ ಅವಾಗೆ. ಸೊ ಹಾಗಾಗಿ ವಾಪಸ್ಸು ಬಂದುಬಿಟ್ವಿ. ಡೆಲಿವರಿ ಆದಮೇಲೇ, ಪಾಪು ಆಗಿದ ಮೇಲೇ ಹೋದರೆ ಆಯಿತು ಅಂಥೇಳಿ. ಸೊ ಇವಾಗೆ ಕಾಲ ಕೂಡಿ ಬಂತು ಅಂತ ಅನ್ಬೋದು ರಾಯರ ದರ್ಶನ ಮಾಡಲಿಕ್ಕೆ. ಇವ್ರದ್ದು ಕ್ರಿಸ್ಮಸ್ಸಿಗೆ ಹಾಲಿಡೇ ಬೇರೆ ಇತ್ತು. ಸೊ ಹಾಗಾಗಿ ಎಲ್ಲಿಗೆ ಹೊರ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ತಾಯಿದ್ರಲ್ವ, ಸೊ ಮಂತ್ರಾಲಯಕ್ಕೆ ಹೋಗಿಬಿಡೋಣಲ್ವಾ ಅನ್ಕೊತನೇ ಇದ್ವಿ, ಹೋಗ್ತಾ ಹೋಗೇ ಇಲ್ಲ ಅಂಥೇಳಿ ಅನ್ನಕತ್ತರು. ಸೊ ಹಾಗಾಗಿ ಮಂತ್ರಾಲಯನ ಪ್ಲ್ಯಾನ್ ಮಾಡಿದ್ವಿ. ಸೊ ಅಂತೂ ಇಂತೂ <laughs> ಮಂತ್ರಾಲಯಕ್ಕೆ ಬಂದ್ವಿ. ಇವಾಗೆ ಎಂಟ್ರಿ ಕೊಡಬೇಕು, ಎಂಟ್ರಿನೂ ಕೊಟ್ಟಿದ್ದೀವಿ, ಒಳಗೆ ಹೋಗ್ತಾ ಇದ್ದೀವಿ ಮಂತ್ರಾಲಯ ಒಳಗೆ.
ಸೊ ಈ ಥರ ಇದೆ ಎಂಟ್ರೆನ್ಸಿಗೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅದನ್ನ ಲೈನ್ ನೋಡಿದ್ರೇ ಅನಿಸುತ್ತೆ ಅಲ್ವಾ, ಎಂಥ ಮನ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಬಟ್ ಒಳಗೆ ವಿಡಿಯೋ ಮಾಡಲಿಕ್ಕೆ ಅಲೋವಿಲ್ಲ, ಜಸ್ಟ್ ಹಿಂಗೆ ಗರ್ಭಗುಡಿ ಒಳಗೆ ವಿಡಿಯೋ ಮಾಡಲಿಕ್ಕೆ ಅಲೋವಿಲ್ಲ. ಈ ಥರ ಇದೆ ಎಂಡ್ ಒಳಗೆ. ಕೃಷ್ಣನ ಕುಂದ್ರಿಸಿದ್ದಾರೆ ಇದ್ರ ಮೇಲೆ, ರಥ ಇದೆ, ಪಲ್ಲಕ್ಕಿ. ನಟರಾಜನ ಕುಂದ್ರಿಸಿದ್ದಾರೆ ತೊಟ್ಲಲ್ಲಿ. ಮತ್ತು ರಾಯರ ರಾಘವೇಂದ್ರ ಸ್ವಾಮಿ. ಈ ಥರ ಸುತ್ತಲೂ ಗುಡಿ ಸುತ್ತಲೂ ಈ ಥರ ಅರೇಂಜ್ ಮಾಡಿದ್ದಾರೆ. ಮತ್ತು ಮಾಡೆಲ್ ಬೇರೆ ಇಟ್ಟಿದ್ದಾರೆ, ಮಂತ್ರಾಲಯದ ಮಾಡೆಲ್. ಈ ಥರ ಮಾಡೆಲ್ ಇದೆ. ಮತ್ತು ಹಾಗೆ ಬರ್ತಾಯಿದ್ವಿ. ಸೊ ಅಲ್ಲಿ ಈ ಥರ ಹಚ್ಚಿ ಹಾಕೋದು, ಹಿಂಗೆ ಮೆಹಂದಿ ಹಚ್ಚಿ ಹಾಕೋರಿದ್ರು. ಸಣ್ಣ ವಯಸ್ಸಲ್ಲಿ ಎಲ್ಲರಿಗೂ ಆಸೆ ಇರುತ್ತೆ ಅಲ್ವಾ, ಅವಾಗ ಹಾಕ್ಕೋತಿದ್ವಿ. ಇದು ನೋಡಿದ್ನೆಲ್ಲ ನನಗೂ ಹಾಕ್ಕೋಬೇಕು ಅಂತೇಳಿ ಆಸೆ ಆಯಿತು, ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ಡಿಸೈನ್ ಇದೆ, ಚೆಂದ ಕಾಣ್ತಿದೆ ಅಲ್ವಾ. ಯಾಕೋ ಈಗ ಗೊತ್ತಾ ಇಷ್ಟ ಆಯಿತು ನನಗೆ ಹಾಕ್ಕೋಬೇಕು ಅಂಥೇಳಿ. ಹಾಗಾಗಿ ದರ್ಶನ ಮಾಡಿಕೊಂಡು ಹಾಗೆ ಹೊರಗೆ ಬಂದು ವೀಡಿಯೋ ಗಿಡಿಯೋ ಎಲ್ಲ ಮಾಡ್ಕೊತಾ ಇದ್ವಿ. ನೋಡಿ ಈ ಥರ ಇದೆ, ಚೆನ್ನಾಗಿದೆ ಪ್ಲೇಸ್. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಅಲ್ಲೇ ಫೋಟೋ ತೆಗಿತಾಯಿದ್ರು. ಸೊ ನಮಗೂ ಮೆಮೊರಿ ಇರಲಿ, ನಾವು Mantralayaಕ್ಕೆ ಹೋಗಿದ್ವಿ ಅಂತ ಹೇಳ್ಕೊಳ್ಳಿಕ್ಕೆ ನಾವು ಫೋಟೋ ತೆಗೆಸ್ಕೊಂಡ್ವಿ. ಅಲ್ಲಿ ಮ್ಯೂಸಿಯಮ್ಮು ಇದೆ, ಮ್ಯೂಸಿಯಮ್ ಮಂತ್ರಾಲಯದಲ್ಲಿ. ಬಟ್ ಅಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡಲಿಕ್ಕೆ ಅಲೋ ಇಲ್ಲ. ಸೊ ಹಾಗಾಗಿ ನಾವು ಅಲ್ಲಿ ಹಾಗೆ ಜಸ್ಟ್ ನೋಡ್ಕೊಂಡು ಬಂದ್ವಿ, ಫೋನ ತೊಗೊಂಡು ಹೋಗುವಂಗಿರ್ಲಿಲ್ಲ. ಹಾಗಾಗಿ ಹಾಗೆ ನೋಡಿಕೊಂಡು ಬರ್ತಾ ಇರಬೇಕಾದ್ರೆ ಅಲ್ಲಿ ನದಿ ಇದೆ, ತುಂಗಭದ್ರಾ ನದಿ. ಸೊ ಅಲ್ಲಿ ಹೋಗಬೇಕು ಅಂತ ಅಂದ್ಕೊತಾ ಇದ್ವಿ, ಬಟ್ ಟೈಮ್ ಬೇರೆ ಆಗಿಬಿಟ್ಟಿತ್ತು. ನಾಷ್ಟ ಬೇರೆ ಮಾಡಿದ್ದಿಲ್ಲ, ಬರೀ ದರ್ಶನ ಮಾಡ್ಕೊಂಡ್ವಿ. ಮಾಡಿಕೊಂಡು ರೂಮಿಗೆ ಹೋಗಿ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿಕೊಂಡು ಈವ್ನಿಂಗ್ ಬಂದ್ವಿ. ಹಾಂ, four four o'clock five o'clock ಹಾಗೆ ಬಂದ್ವಿ. ಹಾಗೆ ಬಂದು ಇಲ್ಲಿ ಸನ್ನಿಧಿ ಇದೆ, ಮಂಚಾಲಮ್ಮ ಸನ್ನಿಧಿ, ಆದ ಅಮ್ಮನ ದರ್ಶನ ಮಾಡಿಕೊಂಡು ಹಾಗೆ ನದಿ ಕಡೆ ಹೋಗ್ತಾ ಇದ್ದೀವಿ. ಯಾವ ಥರ ಇದೆ ನದಿ ಅಂತ, ತುಂಗಭದ್ರಾ ನದಿ ಇದೆ ಅಂತ ಹೇಳಿದರು, ಬಟ್ ನೋಡಿದ್ದಿಲ್ಲ ಅಲ್ಲಿ. ಅಂದರೆ ನಾವು ಕ್ರಿಸ್ಮಸ್ ಹಾಲಿಡೇಗೆ ಹಿಂಗೆ ಹೋಗಿದ್ವಿ ಅಲ್ವಾ, ಬ ಜಗ್ಗು ಜನ ಬಂದುಬಿಟ್ಟಿದ್ರು. ಗುರುವಾರನೇ ದರ್ಶನ ಆಗ್ಬೇಕು ರಾಯರದು ಅಂಥೇಳಿ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ರು. ನಾವು ಅವಾಗೇ ಪ್ಲ್ಯಾನ್ ಮಾಡಿದ್ವಿ. ಬಂದು ನೋಡ್ತೀವಿ, ಯಪ್ಪಾ ಸಿಕ್ಕಾಪಟ್ಟೆ ಜನ ಬಂದುಬಿಟ್ಟಿದ್ರು. ಸೊ ಹಾಗಾಗಿ ಬರೀ ದರ್ಶನ ಮಾಡ್ಕೊಳೋ ಹೊತ್ತಿಗೆ ನಾ ಒಂಬತ್ತು ಗಂಟೆ ಹಾಗೆ ಹೋಗಿದ್ವಿ ದರ್ಶನ ಮಾಡ್ಕೊಳಕ್ಕೆ. ಬಟ್ ದರ್ಶನ ಆಗಿದ್ದು ಹನ್ನೊಂದು ಹನ್ನೊಂದುವರೆ ಹೀಗೆ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಟೈಮ್ ಆಗಿಬಿಡ್ತು. ಹಾಗಾಗಿ ಬರಲಿಕ್ಕೆ ಆಗಿದ್ದಿಲ್ಲ ಈ ಕಡೆ ನದಿ ಸೈಡು. ಸೊ ಇವಾಗೆ ಹೋಗ್ತಾ ಇದ್ದೀವಿ. ಎಲ್ಲ ಊಟ ಗೀಟ ಮಾಡ್ಕೊಂಡು ಬಂದು ಇವಾಗೆ ನದಿ ಸೈಡ್ ಹೋಗ್ತಾ ಇದ್ದೀವಿ. ಈ ಥರ ಇದೆ ವ್ಯೂ, ನೋಡಬೇಕು. ಸುತ್ತಲೂ ಅಲ್ಲಿ ಅವು ಇವು ಅಂತೇಳಿ ಶಾಪಿಂಗ್ ಮಾಡಲಿಕ್ಕೆ ಅಂಗಡಿಗಳಿದ್ದಾವೆ ಸಣ್ಣ ಪುಟ್ಟ. ಮತ್ತು ಹಿಂಗಿಲ್ಲೆಲ್ಲ ಕುಂತ್ಬಿಟ್ಟಿದ್ದಾರೆ ಗಿಳಿ ಹಿಡ್ಕೊಂಡು ಜ ಏನು ಭವಿಷ್ಯ ಹೇಳಲಿಕ್ಕೆ, ಮತ್ತು ಹುಡುಗರಿಗೆ ಆಟ ಆಡಲಿಕ್ಕೆ ಅವು ಇವು ಇಟ್ಟಿದ್ದಾರೆ. ನೋಡಿ, ನದಿ ನೋಡಲಿಕ್ಕೆ ಬಂದ್ವಿ, ನದಿಯಲ್ಲಿ ನೀರೇ ಇಲ್ಲ. ಅಯ್ಯೋ ಅಂತ ಅಂದ್ಕೊಂಡು <laughs> ಜಸ್ಟ್ ಹಂಗೆ ಅದರದ್ದೇ ನೋಡ್ತಾ ಇದ್ವಿ. ಅಲ್ಲಿ ಒಂಟಿ ಸವಾರಿ ಬೇರೆ ನಡೀತಾ ಇತ್ತು. ಹಾಗೆ ಸ್ವಲ್ಪ ಅದನ್ನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅದು ವ್ಯೂ ಚೆನ್ನಾಗಿ ಕಾಣ್ತಿತ್ತು. ಸೊ ಹಂಗಾಗಿ ಅದನ್ನೇ ವಿಡಿಯೋ ಮಾಡಿದ್ವಿ. ನೋಡಿ, <laughs> ನನ್ನ ಮಗಳು ಎಷ್ಟು ಚಂದ ಆಟ ಆಡುತ್ತಿದ್ದ ಆಡಾಕತ್ತಿದ್ದಾಳೆ. ಹಾಗೆ ಅಲ್ಲೊಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಹಾಗೆ ವ್ಯೂ.
Hi, welcome back. ಬೆಳಿಗ್ಗೆ ದರ್ಶನ ಮಾಡಿಕೊಂಡು ಈ ಕಡೆ ನದಿ ಸೈಡ್ ಬರಲಿಕ್ಕೆ ಆಗಲಿಲ್ಲ, ತುಂಬಾ ಲೇಟ್ ಆಗೋಗ್ಬಿಡ್ತು ದರ್ಶನ. ಏಕೆಂದರೆ ಇವಾಗ ಗುರುವಾರ ಅಂತ ಹೇಳಿ ಎಲ್ಲರೂ ಬಂದುಬಿಟ್ಟಿದ್ರು. ಸೊ ಹಂಗಾಗಿ ಜಗ್ಗು ಗದ್ದಲ ಆಗ್ಬಿಟ್ಟಿತ್ತು.
ಪಾಳೆ ಸಿಗಲಿಕ್ಕೆ ದರ್ಶನ ಮಾಡಲಿಕ್ಕೆ ತುಂಬಾ ಲೇಟಾಗೋಗ್ಬಿಡ್ತು. ಹಾಗಾಗಿ ನಾಷ್ಟ ಬೇರೆ ಲೇಟಾಗಿ ಮಾಡ್ಕೊಂಡ್ವಿ. ಎಲ್ಲ ದರ್ಶನ ಮಾಡ್ಕೊಂಡು ಬರೋ ಹೊತ್ತಿಗೆ ಸುಸ್ತಾಗಿಯೇ ಆಗಿಬಿಡ್ತು. ಹಾಗಾಗಿ ನಾಷ್ಟ ಮಾಡಿಕೊಂಡು ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಈ ಕಡೆ ನದಿ ಸೈಡ್ ಬರಲಿಕ್ಕೆ ಆಗಲಿಲ್ಲ. ಸೊ ಇವಾಗೆ ಟೈಮ್ ಇತ್ತು ಅಂತ ಹೇಳಿ ಇವಾಗ ಬಂದಿದ್ದೀವಿ ದರ್ ನೋಡಲಿಕ್ಕೆ ನದಿ ಹೆಂಗಿದೆ, ಇದು ವ್ಯೂ ಹೆಂಗಿದೆ ಅಂತ ಹೇಳಿ. ಬಟ್ ಇಲ್ಲಿ ಬಂದು ನೋಡ್ತೀವಿ, ನೀರೇ ಇಲ್ಲ ಇಲ್ಲಿ. ಎಲ್ಲ ಇಲ್ಲೇ ಸ್ನಾನ ಮಾಡ್ತಾರೆ, ಇಲ್ಲೇ ತಮ್ಮ ಬಟ್ಟೆ ಇಲ್ಲೇ ಎಸೆದು ಹೋಗ್ಬಿಟ್ಟಿದ್ದಾರೆ. ತುಂಬ ಗಲೀಜು ಮಾಡಿಬಿಟ್ಟಿದ್ದಾರೆ, ಏನು ಚೆನ್ನಾಗೇ ಇಲ್ಲ ವ್ಯೂ ಇಲ್ಲಿ. ಸೊ ನೋಡಿದ್ರೆಲ್ಲ ಮಂತ್ರಾಲಯ ಯಾವ ಥರ ಇತ್ತು ಅಂತ ಹೇಳಿ. ಚೆನ್ನಾಗಿದೆ ಮಂತ್ರಾಲಯ ಅಂತೂ. ತುಂಬ ದಿನದಿಂದ ಆಸೆ ಇತ್ತು ನನಗೆ ಮಂತ್ರಾಲಯಕ್ಕೆ ಬರಬೇಕು, ರಾಯರ ದರ್ಶನ ಮಾಡ್ಕೋಬೇಕು ಅಂತ ಹೇಳಿ. ಇವತ್ತಾಯ್ತದು. ಸೊ ಮ್ಯೂಸಿಯಮ್ಮು ಚೆನ್ನಾಗಿದೆ, ಮ್ಯೂಸಿಯಮ್ ಇದೆ ಇಲ್ಲಿ. ಮ್ಯೂಸಿಯಂ ಚೆನ್ನಾಗಿದೆ, ಬಟ್ ಅಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡಲಿಕ್ಕೆ ಅಲೋ ಇಲ್ಲ. ಸೊ ಹಂಗಾಗಿ ಫೋನ್ ತೊಗೊಂಡು ಹೋಗಿದ್ದಿಲ್ಲ. ಸೊ ಹಾಗೆ ರಾಯರ ಬಗ್ಗೆ ಅವ್ರದ್ದು ಚರಿತ್ರೆ ಅದು ಇದು ಅಂತ ಹೇಳಿ ಅವ್ರ ಬಗ್ಗೆ ಇನ್ಫಾರ್ಮೇಷನ್ದು ಮೊನೊಮೆಂಟ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಚೆನ್ನಾಗಿದೆ ವ್ಯೂ ಅದು ನೋಡಲಿಕ್ಕೆ, ಚೆನ್ನಾಗಿತ್ತು. ಹಾಗಾಗಿ ಆ ಕಡೆ ಎಲ್ಲ ನೋಡಿಕೊಂಡು ಇಲ್ಲೇ ನದಿ ಸೈಡ್ ಬಂದ್ವಿ ನೋಡಬೇಕು ಅಂತೇಳಿ. ನಾಲ್ಕು ಗಂಟೆ ಆಗಿದೆ. ಊಟ ಮಾಡಿಕೊಂಡು ಹಾಗೆ ಶಾಪಿಂಗ್ ಮಾಡ್ಕೊಳೋಣ, ಹಾಗೆ ನದಿನೂ ನೋಡ್ಕೊಂಡು ಹೋಗೋಣ ಅಂತ ಬಂದರೆ ಎಂತನೂ ನೀರಿಲ್ಲ ಇಲ್ಲಿ. ಹೆಂಗಿದೆ? ಫಸ್ಟ್ ಟೈಮ್ ಬಂದಿದ್ದೀರಾ
ತುಂಬ ದಿನದ ಕನಸು ರಾಯರ ದರ್ಶನ ಮಾಡಬೇಕು ಅಂತ, ಅದು ಇವತ್ತು ನೆರವೇರ್ತು.
ಮಂತ್ರಾಲಯ? ಹ್ಞೂ
ನನ್ನ ಮಗಳು ಚಿಕ್ಕವರು almost one and half year ಬ್ಯಾಕಿಂದ ದರ್ಶನ ಮಾಡಬೇಕು ಅಂತ ಆಸೆ ಇತ್ತು.
ಹಾಂ
ಅದು ಅವಾಗ ಆಗಲಿಲ್ಲ, ಬಟ್ ಇವಾಗ ಈಡೇರ್ತು.
ಹ್ಞೂ ಹ್ಞೂ ಹೆಂಗಿದೆ ಇದು ನದಿ ವ್ಯೂ ನೋಡಲಿಕ್ಕೆ ಅಂತ ಬಂದ್ವಿ.
ದರ್ಶನ ಚೆನ್ನಾಗಾಯಿತು. ನದಿ ವ್ಯೂ ಓಕೆ, ತುಂಬ ಪೊಲ್ಯೂಟ್ ಆಗಿದೆ.
ಹಾಂ
ನೀರು ಕಡಿಮೆ ಇರೋದ್ರಿಂದ ಜನ ಇದೇ ಇದ್ದಿದ್ದ ನೀರನ್ನೇ ಯುಟಿಲೈಸ್ ಮಾಡಿಕೊಂಡು ಎಲ್ಲ ಪೊಲ್ಯೂಟ್ ಮಾಡಿ ಹೋಗ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ
ಒಟ್ಟು ಪರವಾಗಿಲ್ಲ,
ಹೆಂಗಾಯ್ತು ಇವತ್ತು ದರ್ಶನ ಅದೆಲ್ಲ?
ದರ್ಶನ ಎಲ್ಲ ಚೆನ್ನಾಗಾಯ್ತು, ಸೂಪರ್.
ಹ್ಞೂ ಹ್ಞೂ ತುಂಬ ಗದ್ದಲ ಇತ್ತಲ್ವಾ ಇವತ್ತು?
ಹ್ಞೂ ಇವತ್ತು ಅದರಲ್ಲಿ ಬೇರೆ ಗುರುವಾರ,
ಹಾಂ
ಲಾಂಗ್ ವೀಕೆಂಡ್ ಬೇರೆ.
ಹ್ಞೂ
ಸೊ ಇರೋ ಬರೋರೆಲ್ಲ ಎಲ್ಲರೂ ಬಂದುಬಿಟ್ಟಿದ್ರು ಅನಿಸುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಜನ ಜಾಸ್ತಿ ಇತ್ತು.
ಹ್ಞೂ
ಸ್ವಲ್ಪ ದರ್ಶನ ಆಗೋಕ್ಕೆ ಯೂಶ್ವಲಿ ತರ್ಟಿ ಮಿನಿಟ್ಸಲ್ಲಿ ಆಗ್ತಿತ್ತ ಏನೋ ದರ್ಶನ, ಬಟ್ ಇವಾಗ ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು ಆಗಲಿಕ್ಕೆ.
ಹಾಂ ಹೌದು,
ಬಟ್ ಓಕೆ, ದರ್ಶನ ಅಂತೂ ಆಯಿತು, ಚೆನ್ನಾಗಾಯ್ತು.
ಚೆನ್ನಾಗಾಯ್ತಲ್ಲ ದರ್ಶನ ಅದೆಲ್ಲ?
ಹ್ಞೂ ಚೆನ್ನಾಗಾಯ್ತು.
ಹ್ಞೂ ಚೆನ್ನಾಗಿದೆ ಎಲ್ಲ ಪ್ಲೇಸ್ ಅದೆಲ್ಲ. ಹಾಯ್ ಮಮ್ಮ, ಹೆಂಗಾಯ್ತು ದರ್ಶನ? ನೋಡಿದ್ರಿ ನೀವು? <laughs> ಹಾಯ್ ಮಾಡು, ಹಾಯ್ ಮಾಡು mummy. Hi hi.
Say hi, say hi to everyone.
<laughs> ಸೊ ಇವತ್ತು ನೈಟೇ ಹೊರಡ್ತಾ ಇದ್ದೀವಿ ಬೆಂಗಳೂರಿಗೆ. ಬಸ್ಸು ಹತ್ತು ಗಂಟೆಗಿದೆ ನೈಟು. ಸೊ ಇದೆಲ್ಲ ನೋಡ್ಕೊಂಡ್ವಿ, ಚೆನ್ನಾಗಿದೆ ಮಂತ್ರಾಲಯ. ವಿಸಿಟ್ ಮಾಡ್ಬೋದು ಒನ್ ಡೇ. ಬೆಂಗಳೂರಿಂದ ಟೆನ್ ತರ್ಟಿಗಿತ್ತು ಬಸ್ ನಮ್ಮದು. ಸೊ ಹಾಗಾಗಿ ಮಾರ್ನಿಂಗ್ ಫೈವ್ ತರ್ಟಿ ಅನ್ನೋತ್ತಿಗೆ ಬಂದ್ವಿ. ದರ್ಶನ ಮಾಡಿಕೊಂಡು ಬೇರೆ ಬೇರೆ ಪ್ಲೇಸಿಗೆ ಹೋಗ್ಬೇಕು ಅಂದ್ಕೊಂಡ್ವಿ, ಬಟ್ ಟೈಮ್ ಆಗಿರೋದ್ರಿಂದ ನನ್ನ ಮಗಳು ಕಾಡಿಸ್ಲಾ ಇತ್ತು ಕಾಡಿಸ್ತಿದ್ಲು. ಸೊ ಹಾಗಾಗಿ ಅಲ್ಲಿ ಹೋಗಲಿಕ್ಕೆ ಆಗಲಿಲ್ಲ. ಬರೀ ರಾಯರ ದರ್ಶನ ಮಾಡಿಕೊಂಡು ಬೆಂಗಳೂರಿಗೆ ಹೊರಡ್ತಾ ಇದ್ವಿ. ಇನ್ನೊಮ್ಮೆ ಯಾವಾಗಾರು ಬಂದರೆ ಬೇರೆ ಬೇರೆ ಪ್ಲೇಸ್ ಯಾವುದಿದೆ ಅಂಥೇಳಿ ನೋಡಿಕೊಂಡು ಹೋಗ್ತೀವಿ. ಸೊ ಅಲ್ಲಿ ಮಟ್ಟ ಚೆನ್ನಾಗಾಯಿತು ದರ್ಶನ ಅದೆಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ. Thank you, bye.
ಊರಿಗೆ ಹೋಗಬೇಕಾದ್ರೆ ನೈಟ್ ವ್ಯೂ ಸಖತ್ತಾಗಿರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಬಂದು ನೋಡಬೇಕು ಅಂತ ಅನ್ನಿಸ್ತು ನೈಟ್ ವ್ಯೂ ಹೋಗೋ ಮುಂಚೆ. ಹಾಗಾಗಿ ಲಾಸ್ಟ್ ವಿಸಿಟ್ ಕೊಟ್ಟರಾಯಿತು ಮಂತ್ರಾಲಯಕ್ಕೆ ಅಂಥೇಳಿ ಬಂದ್ವಿ. ರಾಯರ ದರ್ಶನ ಮಾಡಿಕೊಂಡು ಹೋಗಬೇಕು. ಲೈಟಿಂಗ್ಸ್ ಯಾವ ಥರ ಇದೆ ಅಂತ ನೋಡಬೇಕು ಅಂತ ಬಂದು ನೋಡ್ತೀವಿ. ಅಬ್ಬಾ, ಎಂಥ ಲೈಟ್ಸು ಚೆನ್ನಾಗಿತ್ತು ಗೊತ್ತಾ! ಲೈಟ್ಸ್ ನೋಡಲಿಕ್ಕೇ ಸಖತ್ತಾಗಿ ಕಾಣಕತ್ತಿತ್ತು. ಇದು ಮಂತ್ರಾಲಯದ ಮಠ ಅಂತೂ ಎಷ್ಟು ಸಖತ್ತಾಗಿ ಕಾಣ್ತಿತ್ತು ಅಂದರೆ ಲೈಟ್ ಮಧ್ಯೆ ಮಂತ್ರಾಲಯ ಜಗಮಗಿಸ್ತಾ ಇತ್ತು ಅಂತಲೇ ಹೇಳ್ಬೋದು, ಮಿಂಚುತ್ತಾ ಇತ್ತು. ಎಂಥ ಅದ್ಭುತವಾದ ದರ್ಶನ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚಂದ ಕಾಣ್ತಾ ಇದೆ. ವಿಡಿಯೋದಲ್ಲಿ ಅಷ್ಟು ಎಕ್ಸ್ಪೀರಿಯೆನ್ಸ್ ಮಾಡಲಿಕ್ಕಾಗೋದಿಲ್ಲ, ಬಟ್ ಅಲ್ಲಿ ನಿಂತ್ಕೊಂಡು ನೋಡಬೇಕು, ಅಮ್ಮ ಅದನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸು ಬರೋದಿಲ್ಲ, ಆ ಥರ ವ್ಯೂ ಇತ್ತು. ಲೈಟ್ಸ್ ಎಲ್ಲ ಹಾಕಿದ್ದು. ಬಂದು ನೋಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಹೇಳಿ ಅನ್ನಿಸ್ತು ಹೋಗೋ ಮುಂಚೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.